Hi, good evening everyone. ನಾನು ಕಾಸಿಮಪ್ಪ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ regular YouTube classes for all school entrance exam and competitive exams. ಪ್ರತಿನಿತ್ಯ ಕೂಡ ಒಂದಲ್ಲ ಒಂದು ಟಾಪಿಕ್ ಮೇಲೆ ವಿಡಿಯೋಗಳನ್ನು ಮಾಡ್ತಾನೆ ಇರ್ತೀನಿ. ಈ ಒಂದು ವಿವಿಧ ಶಾಲೆಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಹಾಗೂ ಆ ಒಂದು ಗೌರ್ಮೆಂಟ್ ಜಾಬ್ಗೆ ಸಂಬಂಧಪಟ್ಟಂತೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಯೂಸ್ ಆಗಲಂತೇಳಿ ಈ ಒಂದು ತರಗತಿಗಳನ್ನು ರೆಗ್ಯುಲರ್ ಆಗಿ ನಾನು ನಡೆಸ್ತಾ ಇದ್ದೀನಿ. ಇವತ್ತಿನ ತರಗತಿಯಲ್ಲಿ ಬಂದ್ಬಿಟ್ಟು introduction to numbers ಅಥವಾ ಸಂಖ್ಯೆಗಳ ಪ್ರಸ್ತಾವನೆ ಎನ್ನುವಂಥ ಒಂದು ಟಾಪಿಕ್ ಮೇಲೆ ಬಹುಮುಖ್ಯವಾದಂಥ 10 ಪ್ರಶ್ನೆಗಳೊಂದಿಗೆ ಇವತ್ತು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಮೊದಲನೇ ಪ್ರಶ್ನೆ ನೋಡೋಣ. What is the smallest whole number? ಅಂದರೆ ಕನ್ನಡದಲ್ಲಿ ಇದರ ಅರ್ಥ ಅತಿ ಚಿಕ್ಕ ಪೂರ್ಣ ಸಂಖ್ಯೆ ಯಾವುದು? ನಮಗೆ ಗೊತ್ತಿದೆ, ಪೂರ್ಣ ಸಂಖ್ಯೆಗಳು ಅಥವಾ ಹೋಲ್ ನಂಬರ್ಸ್ ಸ್ಟಾರ್ಟ್ ಆಗುವುದೇ ಎಲ್ಲಿಂದ ಸ್ಟಾರ್ಟ್ ಆಗ್ತಾವ? ಝೀರೋಲಿಂದ ಸ್ಟಾರ್ಟ್ ಆಗ್ತಾವೆ. 1, 2, 3, ರೈಟ್? ಜೀರೋಲಿಂದನೇ ಸ್ಟಾರ್ಟ್ ಆಗ್ತಾವೆ. ಎಸ್, ಜೀರೋಲಿಂದನೇ ಸ್ಟಾರ್ಟ್ ಆಗ್ತಾವೆ. ಹಾಗಾದರೆ ಇದರಲ್ಲಿ ಚಿಕ್ಕ ಸಂಖ್ಯೆ ಯಾವುದು ಅಂತ ಕೇಳಿದಾರೆ. ಅವ್ರ ಪ್ರಶ್ನೆ ಏನಂತ ಹೇಳಿದ್ರೆ, ಚಿಕ್ಕ ಸಂಖ್ಯೆ ಯಾವುದಂದ್ರೆ 0. ಆಪ್ಷನ್ ಏನಿದೆಯಲ್ಲ ಬಿ, ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಎರಡನೇ ಪ್ರಶ್ನೆ ನೋಡ್ರಿ. Which number comes after 7? ಭಾಳ ಬಂದರೆ ಭಾಳ ಈಸಿ ನಂಬರ್. ಏಳರ ನಂತರ ಯಾವ ನಂಬರ್ ಬರುತ್ತೆ? 8 ಬರುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. What type of number is 5? Odd number, even number, negative number, decimal. Yes, ಇದರಲ್ಲಿ ಆಡ್ ನಂಬರು ಸರಿಯಾದಂಥ ಉತ್ತರ. ಈವನ್ ನಂಬರ್ ಅಲ್ವೇ ಅಲ್ಲ. ಯಾಕಂತ ಹೇಳಿದ್ರೆ ಈವನ್ ನಂಬರು ಸ್ಟಾರ್ಟ್ ಆಗುವುದೇ ಎಲ್ಲಿಂದ ಅಂತ ಹೇಳಿದ್ರೆ 0, 2, 4, 6, 8 ಎಲ್ಲಿಂದ ಈವನ್ ನಂಬರ್ಗಳು ಸ್ಟಾರ್ಟ್ ಆಗ್ತದೆ. ಈವನ್ ನಂಬರ್ ಅಂತ ಅಲ್ವೇ, ಈವನ್ ನಂಬರ್ ಅಲ್ಲ. ನೆಗೆಟಿವ್ ನಂಬರ, ನೆಗೆಟಿವ್ ಅಂದರೆ ಮೈನಸ್ ಸಿಂಬಲ್ ಬರಬೇಕು. -5 ಏನಿದು ಬಂದಿದ್ದರೆ ಅದೇನಾಗಿರ್ತಿತ್ತು? ನೆಗೆಟಿವ್ ನಂಬರ್ ಆಗ್ತಿತ್ತು. ಡೆಸಿಮಲ್ ಅಂತ ಅಲ್ವೇ ಅಲ್ಲ. ಸಪೋಸ್ ಡೆಸಿಮಲ್ ಬರ್ಬೇಕಂದ್ರೆ ಏನಾಗಿರ್ಬೇಕು? ಅಥವಾ 5.0 ಅಥವಾ 5.0 ಕೂಡ ಅಲ್ಲ, 0.5 ಈ ಥರ ಬರಬೇಕು. ಹೌದಾ? ಬಂದಿಲ್ಲ, ಅದನ್ನು ಅಲ್ಲ. ಹಾಗಾದರೆ ಸರಿಯಾದ ಉತ್ತರ ಆಡ್ ನಂಬರ್ ಆಗಿರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ನಾಲ್ಕನೇ ಪ್ರಶ್ನೆ, Which of these number is even ಅಂತ ಕೇಳಿದಾರೆ. ಕೆಳಗಡೆ ಕೊಟ್ಟಿರ್ತಕ್ಕಂಥ ಯಾವುದು ಈವನ್ ನಂಬರ್ ಅಂತ ಹೇಳಿದ. 3 ಏನಿದೆಯಲ್ಲ ಇದು ಅಲ್ಲ, ಆಡ್ ನಂಬರು. 5 ಆಡ್ ನಂಬರು, 8 ಈವನ್ ನಂಬರ್. ಈ 8 ಏನಿದೆಯಲ್ಲ ಇದು ಸರಿಯಾದಂಥ ಉತ್ತರ. 11 ಕೂಡ ಆಡ್ ನಂಬರ್. ಅದು ಈವನ್ ನಂಬರ್ ಕೇಳಿದ್ರೆ 8 ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ 6, 5 ಸಾರಿ.
ಎಸ್, ಐದನೇ ಪ್ರಶ್ನೆಗೆ ಹೋಗೋಣ. ನೋಡ್ರಿ, what is the value of the digit 4 in the number 42? What is the value of the 4? What is the value of the digit 4 in the number 42 ಅಂತ ಕೇಳಿದ್ದಾರೆ. ಎಸ್, ಪ್ಲೇಸ್ ವ್ಯಾಲ್ಯೂ ಕೇಳಬೇಕು ಆ್ಯಕ್ಚುಲಿ ಅವರು ಕಾಮನ್ ಆಗಿ ವ್ಯಾಲ್ಯೂ ಕೇಳಿದ್ದಾರೆ. Yes, what is the value of 4 in the number 42? ಇಲ್ಲಿ ಹೆಂಗಂತ ಹೇಳಿದ್ರೆ ಫೇಸ್ ವ್ಯಾಲ್ಯೂ ಅಂತ ಬರುತ್ತೆ ನಮ್ಮಲ್ಲಿ ಮ್ಯಾಥ್ಸ್ನಲ್ಲಿ. ಫೇಸ್ ವ್ಯಾಲ್ಯೂ ಅಂತ ಹೇಳಿದ್ರೆ ಫೋರೇ. ಪ್ಲೇಸ್ ವ್ಯಾಲ್ಯೂ ಕೇಳಿದರೆ ಪರ್ಟಿಕ್ಯುಲರ್ ಮೆನ್ಷನ್ ಮಾಡಬೇಕಾಗಿತ್ತು ಅವರು. ಪ್ಲೇಸ್ ವ್ಯಾಲ್ಯೂ ಕೇಳಿದ್ರೆ ಏನಾಗುತ್ತೆ, ಅದು 4 ಗೊತ್ತಿರ್ತಕ್ಕಂಥ ಡಿಜಿಟು ಅದು ಯಾವ ಜಾಗದಲ್ಲಿದೆ ಅಂತ ಹೇಳಿದ್ರೆ 10ರ ಸ್ಥಾನದಲ್ಲಿದೆ. ಹಾಗಾಗಿ ಏನಾಗುತ್ತೆ, 4 ಟೈಮ್ಸ್ 40. ಸರಿಯಾದಂಥ ಉತ್ತರ ಆಯ್ಕೆ ಬಿ ಸರಿಯಾದಂಥ ಉತ್ತರ ಆಗಿರುತ್ತೆ. ಆಯ್ಕೆ ಬಿ ಇದಕ್ಕೆ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಆರನೇ ಪ್ರಶ್ನೆ, which number is greater? ಕೆಳಗಡೆ ನಂಬರ್ ಕೊಟ್ಟಿದ್ದಾರಲ್ಲ, ಅವುಗಳಲ್ಲಿ ಗ್ರೇಟರ್ ನಂಬರ್ ಯಾವುದು? 15 ಇದೆ, 10 ಇದೆ, 12 ಇದೆ, 14 ಇದೆ. ಯಾವುದು ಗ್ರೇಟರ್ ನಂಬರ್? ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ಕೇಳಿದಾರೆ ಅವ್ರು ಯಾವುದು ಗ್ರೇಟರ್ ನಂಬರ್ ಅಂತ ಹೇಳಿದ್ರು. 15 ಗ್ರೇಟರ್, 10 ಅಲ್ಲ, 12 ಅಲ್ಲ, 14 ಅಲ್ಲ, 15 ಗ್ರೇಟರ್. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಂಟನೇ ಪ್ರಶ್ನೆ, what is a number that is not whole number ಅಂತ ಕೇಳಿದ್ದಾರೆ. 3.5 ಅಲ್ಲ, decimal number. Yes, what is the number that is not whole ಅಂತ ಕೇಳಿದ್ರೆ. ಎಸ್, ಸಾರಿ ಸಾರಿ ಸಾರಿ, ನಾನೇ ಕನ್ಫ್ಯೂಷನ್ ಆಗಿದ್ದೀನಿ. ಇಲ್ಲಿ ನೋಡ್ರಿ, ಕರೆಕ್ಟ್ ಇದೆ, ಅದು ಆನ್ಸರ್ಗೆ ಟಿಕ್ ಹಾಕಿದ್ದೀನಿ ನಾನು ಹೋಗಿ. ಏನಂತ ಹೇಳಿದ್ರೆ 7 ಕೂಡ whole number, 7 whole number, 0 whole number, 2 ಕೂಡ ಹೋಲ್ ನಂಬರು. 3.5 ಏನಿದೆಯಲ್ಲ ಇದು ಹೋಲ್ ನಂಬರ್ ಅಲ್ಲ, ಇದೇನಂತ ಹೇಳಿದ್ರೆ ದಶಮಾಂಶ ಸಂಖ್ಯೆ ಅಥವಾ ಡೆಸಿಮಲ್ ನಂಬರ್ ಅಂತ ಹೇಳ್ತೀವಿ ಇದನ್ನು. ಓಕೆ, not whole number ಅಂದರೆ 3.5 ಇದು ಹೋಲ್ ನಂಬರ್ ಅಲ್ಲ. ಮುಂದಿನ ಪ್ರಶ್ನೆಗೆ ಹೋಗೋಣ, ಎಂಟನೇ ಪ್ರಶ್ನೆಗೆ. Yes, which is a negative number? Negative number ಯಾವುದು? -2 negative number, minus symbol ಇದೆ, -2 ಏನಿದೆ ನೆಗೆಟಿವ್ ನಂಬರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ ನೋಡ್ರಿ, which is a negative number ಅಂತ ಕೇಳಿದಾರೆ. ಎಸ್, ಕ್ವಶನ್ ರಿಪೀಟ್ ಆಯ್ತು, ಸಾರಿ. ಮುಂದಿನ ಸಂಖ್ಯೆ ಪ್ರಶ್ನೆಗೆ ಹೋಗೋಣ. ಒಂಬತ್ತನೇ ಪ್ರಶ್ನೆ ನೋಡ್ರಿ, what do we call numbers used for counting like 1 2 3? 1 2 3 natural numbers. ಅವುಗಳಿಗೆ ಏನಂತ ಕರಿತೀವಿ ನಾವು? ನ್ಯಾಚುರಲ್ ನಂಬರ್ಸ್ ಅಥವಾ ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳಿ ಕೂಡ ಕರಿತೀವಿ. ಅಂತ ಕರಿತೀವಿ ಸ್ವಾಭಾವಿಕ ಸಂಖ್ಯೆಗಳು.
ಸ್ವಾಭಾವಿಕ ಸಂಖ್ಯೆಗಳು ಅಂತ ಕರಿತೀವಿ. ಅದು ಬಿಗಿನ್ ಆಗೋದೇ, ಆರಂಭ ಆಗೋದೇ 1, 2, 3. ಹಾಗಾಗಿ ನ್ಯಾಚುರಲ್ ನಂಬರ್ಸನ್ನು ಇಂಗ್ಲೀಷ್ನಲ್ಲಿ ಕರೆದ್ರೆ ಕನ್ನಡದಲ್ಲಿ ಸ್ವಾಭಾವಿಕ ಸಂಖ್ಯೆಗಳು. ಅವ್ರು ಕೇಳಿದ್ದು ಕೂಡ ಇಂಗ್ಲೀಷ್ನಲ್ಲಿ. ಇದಕ್ಕೆ ಸರಿಯಾದಂಥ ಉತ್ತರ ನ್ಯಾಚುರಲ್ ನಂಬರ್ಸ್ ಎಂಬುದು. ಆಪ್ಷನ್ ಸಿ ಏನಿದೆಯಲ್ಲ, ಇದು ಸರಿಯಾದಂಥ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. 10ನೇ ಪ್ರಶ್ನೆ, What is the number before 100? 99 ಎಲ್ರಿಗೂ ಗೊತ್ತಿದೆ. 99 ಎಲ್ಲಿದೆಯಪ್ಪ? ಆಪ್ಷನ್ ಎ ಸರಿಯಾದಂಥ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಸುಲಭ ಪ್ರಶ್ನೆಗಳಾದರೂ ಕೂಡ ಪರವಾಗಿಲ್ಲ, ಬೇಸಿಕ್ಕು ಬಹಳಷ್ಟು ಮುಖ್ಯ. ಗಣಿತದಲ್ಲಿ ಮೆಂಟಲ್ ಅಬಿಲಿಟಿ ಪ್ರಶ್ನೆಗಳನ್ನು ಬಿಡಿಸ್ಬೇಕಂತ ಹೇಳಿದ್ರೆ ನಮಗೆ ಬೇಸಿಕ್ ನಾಲೆಜ್ ಕಾಮನ್ ಆಗಿ ಗೊತ್ತಿರಬೇಕು. ಆ ಒಂದು ಕಾರಣಕ್ಕಾಗಿ ಈ ಒಂದು ತರಗತಿ ನಿಮ್ಮೆಲ್ಲರಿಗೂ ಕೂಡ ಬಹಳ ಮುಖ್ಯವಾಗಿದೆ, ಬಹಳ ಉಪಯುಕ್ತ ಅಂತ ಹೇಳಿ ಭಾವಿಸ್ತಾ ಈ ಒಂದು ತರಗತಿಯನ್ನು ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.